ಚಂದ್ರಾಪುರ ಮಣಿ ವಜ್ರ ನಗಮ ಮುತ್ತೂರ ರತ್ನಗಳಾಗಲಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ, ದೈವವೆಂದ ನುಡಿ ಜೀವ ಕಾಯುದೆ ಬನ್ನಿ ನಿನಗೆ ಚಿರಋಣಿ. ಯಮನ ತಡೆಯ ರಾಜನಿ, ಧರೆಗೆ ಒಲಿವ ಭಾಗ್ಯನೇ. ಮಣ್ಣಿನ ಮಗನು ಇವನು ಕೊಡುಗೆ ದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಅಣ್ಣ, ನೀ ಬರೆದಿಟ್ಟ ಗ್ರಂಥದ ವಾಣಿಯನ್ನು ತಪ್ಪದೇ ಪಾಲಿಸುತ್ತಿದ್ದೇನೆ. ನೀನು ಹಾಕಿಕೊಟ್ಟ ಈ ಮಾರ್ಗದರ್ಶನದಂತೆ ರೈತರ ಏಳಿಗೆಗೋಸ್ಕರ ನಾನು, ನನ್ನ ಹೆಂಡತಿ ಧರ್ಮಪತ್ನಿ ಪಲ್ಲವಿ, ಕಾಯ ವಾಚ ಮನಸ್ಪೂರ್ವಕವಾಗಿ ತನುಮನ ಧನದಿಂದ ರೈತ ವಂಶದ ಹಿರಿಮೆಯನ್ನು ಎತ್ತಿ ಹಿಡಿದೆನೆಂಬುದು ಕೈ ಎತ್ತಿ ಹೇಳುವೆ ಕೂಡಿದ ಈ ರೈತ ಸಭೆಯ ಮುಂದೆ. ಪೂಜ್ಯಾಯ ಅನ್ನದಾತಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಬಡವರ ಬಂಧು, ರೈತರ ಕಣ್ಮಣಿ, ರೈತರ ಏಳಿಗೆಗೋಸ್ಕರ ಹಗಲಿರುಳು ಹೋರಾಡಿ ರೈತರ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಂತ ನನ್ನ ರಾಮಣ್ಣನ ಅಗಲಿಕೆಯ ಕೊರಗು ನನಗೆ ಇನ್ನೂ ಹೋಗುತ್ತಿಲ್ಲ. ಅಣ್ಣ, ಸತ್ಯ ಧರ್ಮ ನ್ಯಾಯದಿಂದ ತನುಮನದ ಬತ್ತಳಿಕೆಯನ್ನು ಹೂಡಿ ಈ ಮುಗ್ಧ ರೈತರ ಸೇವೆ ಮಾಡುತ್ತೇನೆ ಹೆಮ್ಮೆ ನನಗಿದೆ ಅಣ್ಣ. ಅಣ್ಣ, ನಿನ್ನ ಆಸೆಯಂತೆ ಮಲಪ್ರಭೆಯ ಮಡಿಲಲ್ಲಿ 12 ತಿಂಗಳು ಹಚ್ಚ ಹಸಿರಾಗಿ ಶೋಭಿಸುತ್ತಿದ್ದಾಳೆ ಈ ಭೂತಾಯಿ. ನನ್ನೆಲ್ಲ ರೈತ ಬಾಂಧವರು ಪ್ರಗತಿಯ ಬೆಳೆ ಬೆಳೆದು ಪ್ರಗತಿಪರ ರೈತರಾಗಿದ್ದಾರೆ ಎಂದು ಹೇಳಿಕೊಳ್ಳಲು ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಅಣ್ಣ. ಅಣ್ಣ ರಾಮಣ್ಣ, ಈ ವರ್ಷ ನಿಮ್ಮ ಜಯಂತಿಗೆ ಈ ನಿಮ್ಮ ತಮ್ಮ ಕೊಡ್ತಿರೋ ಉಡುಗೊರೆ ಇದು.
ನಿಜವಾಗ್ಲೂ ನಿಮ್ಮ ಶೌರ್ಯ ಧೈರ್ಯ ನೋಡಿ ಅಷ್ಟೇ ಅಲ್ಲ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಅನ್ನೋಂತ ನಿಮ್ಮಂತ ರೈತರನ್ನ ಪಡೆದಿದ್ದೀನಲ್ಲ, ನಿಜವಾಗ್ಲೂ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದೆ. ನಿಮ್ಗೆ ಧನ್ಯವಾದಗಳು ಸ್ವಾಮಿ, ಧನ್ಯವಾದಗಳು.
ಅದೃಷ್ಟ ಇರಬೇಕಂತೆ. ಆಹ, ಆಕಾಶದಿಂದಿಳಿದ ನೀನು ನಗುವ ಮುನ್ನವೇ ನನ್ನ ಮನಸ್ಸು ನಲಿವುದು, ನಿನ್ನ ಎದೆಯ ತಾಳಕ್ಕೆ ನನ್ನ ಜೀವ ಕುಣಿಯುವುದು. ಜಗವನ್ನೇ ಗೆಲ್ಲುವೆ ನೀನು ಜೊತೆಯಲ್ಲಿದ್ದರೆ.
ಬಿಡಲಾಗದ ಬಿಡಲಾಗದ
ಮುತ್ತಿಟ್ಟರೆ ಮುತ್ತಾದ ತುಂತುರು ನೀರು, ಆಹ, ಆಕಾಶ.
मछली तड़पता है पानी की वास्ते, मगर मैं तड़पता हूँ श्रीमंत आदमी की कूड़े के वास्ते. ಹಣ, ಹಣ ಕೊಟ್ಟರೆ ವೇಶ್ಯೆಯನ್ನ ವೇದಿಕೆ ಮೇಲೆ ಕರೆತಂದು ಕೂರಿಸಿ, ಕತ್ತೆ ಹೊರಲಾರದಷ್ಟು ಹಾರ ಹಾಕಿ ಸತ್ಕರಿಸುವ ವಂಚಕರು ಕೊಡುವ ಒಳ್ಳೆಯವನೆಂಬ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ. ನಾನಿರುವುದೇ ಬಡವರ, ದೀನ ದಲಿತರ ಉದ್ಧಾರಕ್ಕಾಗಿ. ಸೊಕ್ಕಿನ ಶ್ರೀಮಂತರ ಅಟ್ಟಹಾಸವನ್ನ ಮೆಟ್ಟಿ ನಿಲ್ಲುವುದಕ್ಕಾಗಿ. ಇಂದು ಈ ಶ್ರೀಮಂತನ ಮನೆಯನ್ನ ದೋಚಿಕೊಂಡು ಹೋಗುವುದೇ ಈ ಜಲದಂಕ ಮಲ್ಲನ ಚಮತ್ಕಾರ.
ದಯವಿಟ್ಟು ಏನು ಮಾಡ್ಬೇಡಪ್ಪ. ನಿನ್ ಕೈ ಮುಗಿತೇನೆ. ನೀನ್ ಯಾರು?
ನಾನು ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ಆದರೆ ನಾನು ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಅಟ್ಟಹಾಸವನ್ನ ಮಟ್ಟ ಹಾಕಿ ನೀವು ಕೂಡಿಟ್ಟ ಸಂಪತ್ತನ್ನ ದೋಚಿಕೊಂಡು ಹೋಗುವುದೇ ಈ ಚಾಣಕ್ಯನ ಚಮತ್ಕಾರ. ಹಗಲುಗನಸು ಕಾಣುತ್ತಿರುವೆಯಾ ಇನ್ಸ್ಪೆಕ್ಟರ್ ಸೂರ್ಯ? ನಿನ್ನ ಡಿಪಾರ್ಟ್ಮೆಂಟಿನ ಎಷ್ಟೋ ಉನ್ನತ ಅಧಿಕಾರಿಗಳು ನನ್ನನ್ನು ಅರೆಸ್ಟ್ ಮಾಡಿ ನಿರಾಶರಾಗಿರುವುದು ನಿನಗೆ ಗೊತ್ತೇ ಇದೆ. ನಾನು ಡಕಾಯತರ ಪಾಲಿಗೆ ಪಿತಾಮಹ, ರೌಡಿ ಫೀಲ್ಡ್ಗೆ ಮಾಸ್ಟರ್. ಹಂಚಿಕೊಂಡು ತಿನ್ನುವವರು ಬಡವರು, ಬಾಚಿಕೊಂಡು ತಿನ್ನುವವರು ಶ್ರೀಮಂತರು. ಬಲಗೈಯಿಂದ ತುತ್ತು ಕೊಟ್ಟು ಎಡಗೈಯಿಂದ ಬಾಯಿಗೆ ಹೊಡೆಯುವ ಇಂಥ ಸೊಕ್ಕಿನ ಶ್ರೀಮಂತ.
ಅಟ್ಟಹಾಸವನ್ನ ಮಟ್ಟ ಹಾಕಿ ಇವರು ಕೂಡಿಟ್ಟ ಸಂಪತ್ತನ್ನ ದೋಚಿಕೊಂಡು ಹೋಗುವುದೇ ನನ್ನ ಕಾಯಕ. ಅದಕ್ಕೆ ಎದುರಾಗಿ ನೀನಲ್ಲ, ಆ ಹರಿಹರ ಬ್ರಹ್ಮಾದಿಗಳು ಬಂದರೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ.